ಶಿಟ್, ಎಲ್ಲಿಗೆ ಬಂದು ಸಿಕ್ಕಂಡೆ ನಾನು? ಎಂಥ ಊರಿಗೆ ಬಂದೆ ನಾನು? ಈ ಊರ್ ಮೆಂಬರ್ಗೆ ಒಂದು ಅ ಅನ್ನೋ ಅಕ್ಷರ ಬರಲ್ಲ, ಅನ್ಎಜುಕೇಟೆಡ್ ಫುಲ್. ಸಾಕಾಗೈತಿ ಎಂತ. ಛೇ, ಇವತ್ತು ಸಂಡೇ ಐತಿ. ಅಕಸ್ಮಾತ್ ನಾ ಏನ್ರ ಸಿಟಿ ಒಳಗೆ ಇದ್ದಿದ್ದೆ ಅಂದ್ರ ವಾ, ಎಂತ ಚಂದ ಪಾರ್ಟಿ ಮಾಡ್ತಿದ್ದೆ, ಎಣ್ಣೆ ಗಿಣ್ಣಿ ತಗೊಂಡ್ ಆರಾಮ್ ಇರ್ತಿದ್ದೆ. ಛೇ,
ಚಲೋ ಚಲೋ ಹುಡುಗಿಯರ್ ನೋಡ್ಕಂತ ಅಂಟಿಯರಿಗೆ ನೋಡ್ಕಂತ ಚಲೋ ಇರ್ತಿದ್ದೆಲ್ಲಪ್ಪ ಮೇಷ್ಟ್ರ.
ಏ ಹಂಗೇನಿಲ್ರಿ. ಏ ಪಿಣಿಕ್ಯಾ, ಎಂತ ಹೆದ್ರಿದ್ನಲ್ಲ ನಾನು.
ಮೇಷ್ಟ್ರ, ಮೆಂಬರ್ ಕರೆ ಅಂತಾರ, ಬರ್ಬೇಕಂತ.
ಏ ನಿಮ್ ಮೆಂಬರ್ಗೆ ಮಾಡಕ್ ಕೆಲ್ಸ ಇಲ್ಲ ಇವತ್ತು, ನನಗ ಬರಕ್ಕಾಗಲ್ಲ. ಇವತ್ತ ಸಂಡೇ, ಇವತ್ತರ ನೆಮ್ಮದಿಯಾಗಿ ಇರಾಕ್ ಬಿಡ್ರಿ ನನ್ನ.
ಮೇಷ್ಟ್ರ, ಸಂಡೇ ಐತ್ರಿ, ಅದಕ್ಕ ಕರೆ ಅಂತಾರ್ರಿ.
ನೋಡ ಪಿಣಿಕ್ಯಾ, ನಾಳೆ ಹುಡುಗರಿಗೆ ಘಟಕ ಪರೀಕ್ಷೆ ಅದಾವು, ಅವ್ರಿಗೆಲ್ಲರಿಗೆ ನಾನು ಪರೀಕ್ಷೆ ತಗೋಬೇಕು, ಹೋಗಿ ಬರಕ್ಕಾಗಲ್ಲ ನನಗ.
ಮೇಷ್ಟ್ರ, ಸಂಡೇ ಐತ್ರಿ ಮೇಷ್ಟ್ರ, ಅದಕ್ಕ ಮೆಂಬರ್ ಕರೆ ಅಂತಾರ.
ಏ ಇಲ್ರಿ, ಸ್ವಲ್ಪ ಕೆಲ್ಸ ಅದು ನಾನು ನಾಳೆ ಹುಡುಗರಿಗೆ ಪಾಠ ಹೇಳ್ಕೊಡೋದೈತಿ, ನೀವು ಹೋಗ್ರಿ.
ಮೇಷ್ಟ್ರ, ಇವತ್ತು ಸಂಡೇ ಐತಿ, ಮೆಂಬರ್ ಕರೆ ಅಂತಾರ.
ಅಂದ್ರ
ಸಂಡೇ.
ಸಂಡೇ ಅಂದ್ರ ಪಾರ್ಟಿ ಚಿಕನ್ನು ಮಟನ್ನು ಜೋರೈತಿ.
ಹಂಗ ಇದು ಐತ್ರಿ ಮೇಷ್ಟ್ರ.
ಸರಿ ರೀ, ಬರ್ತೇನ್ರಿ.
ಬರ್ರಿ ಬರ್ರಿ ಎದ್ದ.
ಇಷ್ಟೊತ್ತ ನಮ್ಮ ಮೆಂಬರಿಗೆ ಎಷ್ಟು ಬೈದ್ ನಾನು, ಛೆ ಬುದ್ಧಿನೇ ಇಲ್ಲ ನನಗೆ. ಮೆಂಬರ್ ಎಷ್ಟು ಒಳ್ಳೆಯದ್ರ ಪಾಪ. ಬರ್ತಾನೆ ಹೋಗಿ ಪಟ್ ಪಟ್ ರೆಡಿಯಾಗಿ ಬರ್ತೀನಿ ಈಗ.
ಬರ್ರಿ ಬರ್ರಿ ಮೇಷ್ಟ್ರ.
ಹಾ ಬಂದೆ ಬಂದೆ. ಪಾಪ ಮೆಂಬರ್ಗೆ ಎಷ್ಟು ಬೈದೆ. ಇವತ್ತರ ತೀರ್ಥ ಜೋರಾಗ್ಲಿ.
ಮೇಷ್ಟ್ರ, ಜಲ್ದಿ ಜಲ್ದಿ ಬರ್ರಿಪ್ಪ.
ಹಾ ಬಂದೆ ಬಂದೆ ಬಂದೆ.
ಯಾವ ಮೇಷ್ಟ್ರ ಏನು ನೀವು
ನಡ್ರಿ ನಡ್ರಿ. ಪಿಣಿಕೆ, ಪಾರ್ಟಿ ಜೋರ ಐತಲ್ಲೇ.
ಸರ? ಏ ಬರ್ರಿ ಬರ್ರಿ ಸರ, ನಿಮ್ಗೆ ಹೆಂಗೆ ಗೊತ್ತೈತಿ?
ಮೆಂಬರ್ ಅಂದ್ರೆ ಹಗರಲ್ಲ ಬಿಡ.
ನಮ್ಮ ಮೆಂಬರ್ ಅಂದ್ರೆ ಮಾಡಿರಿ, 10 ಊರಿಗೆ ರಾಜ ಅವ.
ಲಕ್ಷ್ಮೀ ವಿಚಾರ, ಲಕ್ಷ್ಮೀ ವಿಚಾರ, ಹುಲಿ ಉಗುರಿನಿಂದ ಕಾದಿದೆ ಭಾರಿ ಗಂಡಾಂತರ, ಭಾರಿ ಅವಾಂತರ. ಲಕ್ಷ್ಮೀ ವಿಚಾರ, ಲಕ್ಷ್ಮೀ ವಿಚಾರ, ಲಕ್ಷ್ಮೀ ವಿಚಾರ, ಲಕ್ಷ್ಮೀ ವಿಚಾರ. ಮೇಷ್ಟ್ರ, ನಿಮ್ಮ ಮನಸ್ಸಲ್ಲೊಂದು ಪ್ರೀತಿ ವಿಚಾರ ಕಟಕಟ ಅಂತ ಒಟ್ಟು ಕೊಡ್ತಾ ಇದೆ. ನಿಜ ಅಂದ್ರೆ ನಿಜ ಅನ್ನು, ಸುಳ್ಳು ಅಂದ್ರೆ ಸುಳ್ಳು ಅನ್ನು. ಸುಳ್ಳು ತೊಡಬಡಿಕೆ ಬೇಡ, ಈ ಬಿಡಬಡಿಕೆ ರಾಮಯ್ಯನ ಹತ್ರ. ನಮ್ಮೂರು ಹತ್ರ ಅಂದ್ರೆ ಹತ್ರ ಅಲ್ಲ, ದೂರ ಅಂದ್ರೆ ದೂರ ಅಲ್ಲ. ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ, ಗೌರಪುರ ಗ್ರಾಮ. ನಿನ್ನದೊಂದು ಟೈಮು, ಟೈಮ್ ಅಂದ್ರೆ ಟೈಮ್ ಅಲ್ಲ, ಸಮಯ ಅಂದ್ರೆ ಸಮಯ ಅಲ್ಲ, ಅದು ಒಂದು ಗ್ರಹಚಾರ. ನಿನಗೆ ಗ್ರಹಚಾರ ಕಾದೈತೆ ತಮ್ಮ.
ಗ್ರಹಚಾರ ಅಂದ್ರೆ?
ಗ್ರಹಚಾರ ಅಂದ್ರೆ ಘನ ವಿಚಾರ. ಕಣ್ಣು ಕಪ್ಪಾಗಿದೆ, ಮುಖ ಸಪ್ಪಾಗಿದೆ, ಬಾಡಿ ವೀಕ್ ಆಗಿದೆ. ರಾತ್ರಿ ವಿಡಿಯೋ ಜಾಸ್ತಿ ನೋಡ್ತೀನಿ ತಮ್ಮ.
ಏ ರೀ, ನಾ ಹಳ್ಳಿ ಮೇಷ್ಟ್ರ ಅದಾನಿ, ನಂದ ನನಗಾಗೈತಿ, ನಾ ಇನ್ನೂ ಸಿಂಗಲ್ ಅದನ್ನ ಹೇಳ್ರಿ.
ಗ್ರಹಚಾರ ಗ್ರಹಚಾರ ಮಾತು ಮಾತಾಗ್ಲಿ ಮೇಷ್ಟ್ರೆ, ನಿಮ್ಮ ಗ್ರಹಚಾರವನ್ನು ಗತ್ತಿಲೆ ಓಡಿಸ್ತೀನಿ. ನನಗೊಂದು 3 ತೊಲಿ ಬೆಳ್ಳಿ, 3 ತೊಲಿ ಬಂಗಾರ, 3 ತೊಣು ಕಬ್ಬಣ ಕೊಡೋಕಾಗತ್ತಾ ಮೇಷ್ಟ್ರೆ?
ಯಪ್ಪ,
3 ತೊಲಿ ಬೆಳ್ಳಿ, 3 ತೊಲಿ ಬಂಗಾರ, 3 ಕಬ್ಬಿಣ ತುಣುಕು ಅಂದ್ರೆ ಎದಿ ಹೊಡ್ಕೊಂಡು ಸಾಯ್ಬೇಡ. 3 ತೊಲಿ ಬೆಳ್ಳಿ ಅಂದ್ರೆ 3 ಬೆಳ್ಳುಳ್ಳಿ, 3 ತೊಲಿ ಬಂಗಾರ ಅಂದ್ರೆ 3 ಅರಿಶಿಣ ಕೊಂಬು, 3 ಕಬ್ಬಿಣ ತುಣುಕು ಅಂದ್ರೆ ಇದ್ಲು. ಇಷ್ಟು ತಂದು ಕೊಡು. ಬರೋ ಅಮಾವಾಸ್ಯೆಗೆ ಬರೇ ಬದಲಾಗಿ 3 ಸೇರಿಸಿ ನಿನಗೊಂದು ಅಂತರ ಮಾಡಿಕೊಡ್ತೀನಿ. ಬಪ್ಪರೆ ಮಗನ, ನೆಕ್ಸ್ಟ್ ಒಳಗ ನೀ ಕಂಡ ಕನಸು ವಾಟ್ಸಪ್ನಾಗ ಹಾಯ್ ಅಂತತಿ, ಫೇಸ್ಬುಕ್ನಾಗ ಫೇಸ್ ತೋರಿಸ್ತತಿ.
ಹುಣಿ ಮಠ ಬೇಡ, ಇವತ್ತಿಂದ ಏನು ಹೇಳ.
ಮುಖ ನೋಡಿ ಹೇಳ್ಬೇಕಂದ್ರೆ ರಾಶಿ ಕಾಣವಲ್ದು, ಹೆಸರು ನೋಡಿ ಹೇಳ್ತೇನೆ, ಹೆಸರು ಹೇಳ್ರಿ.
ಸಂದೀಪ್ ರೀ.
ಮೀನ, ಮಿಥುನ, ಸಿಂಹ. ಹಾ, ಕುಂಭರಾಶಿಗೆ ಕನಸು ಕುಣಿತೈತೆ, ಜಂಬದ ಕೊಳ್ಳೆ ಹಾರಾಡ್ತೈತೆ, ಕುಂಭರಾಶಿಗೆ ಜೋಡಿ ಆಗುತ್ತೈತೆ, ಮಂಡಿಯೂರದ ಮಹಿಷನ ಮೇಲೆ ಬರ್ತೈತೆ.
ಮಹೇಶ?
ಮಹಿಷ, ಮಹಿಷ ಅಂದ್ರೆ ಮಹಿಷ ಅಲ್ಲ ತಮ್ಮ, ಅದೊಂದು ಗಂಡು ಎಮ್ಮೆ. ಸುಳ್ಳು ಅಂದ್ರೆ ಸುಳ್ಳನ್ನು, ನಿಜ ಅಂದ್ರೆ ನಿಜ ಅನ್ನು. ಸುಳ್ಳು ತಡವಡಿಕೆ ಬೇಡ, ಈ ಬಿಡುಬಡಿಕೆ ರಾಮೇನ ಹತ್ರ. ಇನ್ನೊಂದ್ಸಲ ನೆನಪಿಲ್ಲ.
ಎಮ್ಮೆ
ನಾ ಹೇಳಿರೋದು ಸತ್ಯ ಆದ್ರೆ ಮುಂದಿನ ವರ್ಷ ಬರ್ತೀನಿ ತಮ್ಮ. ಒಂದು 500 ರೂಪಾಯಿನೋ, ಒಂದು ಅಂಗಿನೋ, ಒಂದು ಹರ್ಕಲ್ ಚಡ್ಡಿನಾದ್ರೂ ಕೊಟ್ಟು ಕಳ್ಸು.
ಹರ್ಕತ್ ಚಡ್ಡೆ ಮುಂದಿನ ವರ್ಷ ಬರ್ರಿ, ಈ ಹಕ್ಕೇನ್ರ ಚಡ್ಡಿ ಹರಿದಿರ್ತತಿ, ಅದನ್ನ ಕೊಟ್ಟು ಕಳಿಸ್ತಾನೆ. ಪಿಣಿಕೆ ಅವಂಬ
ನಡ್ರಿ ರಾಮಯ್ಯ ಅವ್ರ, ಸಾಯಂಕಾಲ ಅಲ್ಲೇ ನಮ್ಮ ಚೇರ್ಮನ್ ಮನಿ ಕಡೆ ಬರ್ರಿ, ಒಂದ್ 8 ಚಡ್ಡಿ ಕೊಟ್ಟು ಕಳಿಸ್ತೇನೆ ಹರಿದಿದ್ದು.
ಹಾ ಹಾ ಹಾ
ಪಿಣಿಕೆ, ಈ ಬುಡ್ಬುಡಿಕೆ ಏನ್ ತಲಿ ತಿಂತಾನ್ಲೆ?
ಹೇಳ್ರಿ ಮೇಸ್ಟ್ರ. ಏ ಅವ ಹಂಗ ತಲಿ ತಿಂತಾನ ಬರ್ರಿ, ಅವನ್ನೇನ್ ಹಚ್ಚಿರಿ ಮೇಸ್ಟ್ರ. ನಮ್ಮ ಹುಡುಗಿ ಫೋನ್ ಹಚ್ಚಾಳ, ಅದಾಗ ತೋರಿ.
ನಿಂಗೂ ಹುಡುಗಿದಳ
ಹಲೋ ಕಮಲಿ, ಆರಾಮ?
ಹಲೋ. ಆರಾಮಿದ್ದೀನಿ, ನೀನು?
ಹಾ ಆರಾಮದೀನಿ. ಏನ್ ಮಾಡಂತಿ?
ಏನು ಮಾಡಾತಿಲ್ಲ, ಸುಮ್ಮನೆ ಕೂತ್ಕೊಂಡೇನಿ.
ಹೌದಾ, ಮತ್ತೆ?
ನಾನ್ ನಿನ್ನೆ ಕಾಂಪ್ಲೇಂಟ್ ಕೊಟ್ಟಿದ್ದೆಲ್ಲ, ಕುಡಿತಾ ಇದೀಯ ತಾನೆ?
ಹಾ ಆದಾ ಕುಡಿತಾ ಇದ್ದೀನಿ, ಅದಕ್ಕೆ 2 ಇಂಚು ಉದ್ದಾಗೇನಿ.
ಹ್ಮ್. ಹಾಗೆ ಡೈಲಿ ಕುಡಿ, ಮಿಸ್ ಮಾಡ್ಬೇಡ.
ಹಾ ಆಯ್ತು ಆಯ್ತು ತಗೋ. ನಿಮ್ಮಪ್ಪ ಏನಾರ ಒಪ್ಲಿಲ್ಲ ಅಂದ್ರೆ ನಿನಗೆ ಎತ್ತಾಕೊಂಡ್ ಮದ್ವೆ ಆಕ್ಕೇನ್ ನಾನ.
ಆಯ್ತು, ತೋಟದ ಮನೆಗ್ ಬಾ.
ಆಯ್ತಾಯ್ತು, ನನಗೊಬ್ಬ ಇಲ್ಲಿ ಹುಸುಳ ಮಗ ಮೇಷ್ಟ್ರು ಸಿಕ್ಕಾನ, ಅವ್ನ್ ಮೆಂಬರ್ ಮನಿಗ್ ಬಿಟ್ಟು ಬರ್ತೇನಂತ.
ಆಯ್ತು.
ಮೇಸ್ಟರ್ ಮೇಸ್ಟರ್ ನಮ್ ತಪ್ಪಾತ್ರಿ, ನಮ್ಮ ಹುಡುಗಿರಿ ಮೇಸ್ಟರ್ ತಪ್ಪಾತ್ರಿ.
ಮಗ ಭಾಳ ಬಿಡಪ್ ಕೊಡ್ತಾನ.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ.
ಮಹಿಷ,
ಮಂಡಿಯೂರದ ಮಹಿಷನ ಮೇಲೆ ಬರ್ತೈತೆ.
ಮಹಿಷ? ಯಾವ ಮಹಿಷ? ಇದು ನಾನ್ ವನು, ಇದು ನನ್ನ ಎಮ್ಮಿ.
ಮಹಿಷ ಅಂದ್ರೆ ಮಹಿಷ ಅಲ್ಲ ತಮ್ಮ, ಅದೊಂದು ಗಂಡು ಎಮ್ಮೆ.
ಮಹಿಷ ಅಂದ್ರೆ ನೀ ಅಲ್ಲೇವ್ವ, ಎಮ್ಮಿ.
ಮಾಸ್ತ್ರ, ಹುಚ್ಚಿಗೆ ಚಿಡೈತೆ ನಿಮ್ಗೆ? ಹಣಿ
ಹುಚ್ಚಿಡ್ದಿಲ್ಲವ, ಭವಿಷ್ಯದ ಕನಸು ನಿಜ ಆಗೈತಿ.
ಯಾರವ? ಏನ್ ಹೇಳಿದ? ಏನ್ ನಿಜ ಆಗೇತಿ?
ಒಬ್ಬ ಮನುಷ್ಯ ಸಿಕ್ಕಿದ್ದ, ಭವಿಷ್ಯ ಹೇಳಿದ, ನಿಜ ಆತು.
ಅಯ್ಯೋ ನಿನ್ ಭವಿಷ್ಯನ ಬುಡ್ಬುಡ್ಕೆ ರಾಮ್ ಸಿಕ್ಕಿದ್ನನ?
ಹಾ, ಅದ ಭವಿಷ್ಯ ಹೇಳವನ ಹೇಳ್ಯಾನ, ಕುಂಭ ರಾಶಿ ಒಂದು ಜೋಡಿ ಸಿಗ್ತತಿ ಅಂತ ಹೇಳಿ.
ಯಪ್ಪ, ಅವ ಬುಡ್ಬುಡ್ಕೆ ಎಲ್ಲ ಬಾಯ್ ಬಡಕ. ಅವೇನ್ ಹೇಳ್ತಾನಂತಂದ್ರ ನಾ ಹೇಳ್ತೀನಿ ಕೇಳು. ಲಕ್ಷ್ಮೀ ವಿಚಾರ, ಲಕ್ಷ್ಮೀ ವಿಚಾರದನ್ನ ಲಕ್ಷ್ಮೀ ವಿಚಾರ. ಮೆಸ್ಸೆ ನಿಮ್ ತಲ್ಯಾಗ ಒಂದ್ ವಿಚಾರ ಕಟಕಟ ಅಂತ ಒಟ್ಟುಗೂಡಾತೈತಿ. ನಿಜ ಅಂದ್ರ ನಿಜ ಅನ್ನು, ಸುಳ್ಳು ಅಂದ್ರೆ ಸುಳ್ಳು ಅನ್ನು, ಸುಳ್ಳು ತಟ್ವಟ್ ಪಡ ಮಂಜಾಕ್ಷಿ ಮುಂದ. ನಮ್ಮೂರು ದೂರ ದೂರ ಅಂದ್ರ ದೂರ ಅಲ್ಲ, ಹತ್ರ ಅಂದ್ರ ಹತ್ರ ಅಲ್ಲ, ಒಂದು ದೇಶಾನೂ ಅಲ್ಲ. ಹತ್ರ ಇರೋ ಹಾವೇರಿ ಜಿಲ್ಲೆ, ಹಾವೇರಿ ತಾಲೂಕು, ಗೌರಾಪುರ. ನಿಂದೊಂದು ಟ್ಯಾಮ್, ಟ್ಯಾಮ್ ಅಂದ್ರೆ ಟ್ಯಾಮ್ ಅಲ್ಲ, ಸಮಯ ಅಂದ್ರೆ ಸಮಯ ಅಲ್ಲ, ಅದೊಂದು ಗ್ರಹಚಾರ. ಗ್ರಹಚಾರ ಕಾದೈತಿ ನಿನಗ.
ಹೌದಲ್ಲ? ಹ್ಮ್,
ಇಟ್ಟೆ ಹೆಜ್ಜೆ ಹಿಂದಕ್ಕಾಯ್ತು, ತೊಟ್ಟ ಬಟ್ಟೆ ಚಿಂದೆ ಆಯ್ತು, ಸೊಪ್ಪು ಸೊರ್ದಂಗ್ ಸೊರ್ಗೋಗ್ಬಿಟ್ಟೆ. ನಡೀತಿದ್ದವನು ನಿಂತೋಗ್ಬಿಟ್ಟೆ, ನಿಂತಿದ್ದವನು ಕುಂತೋಗ್ಬಿಟ್ಟೆ, ಕುಂತಿದ್ದವನು ಕುಸ್ತೋಗ್ಬಿಟ್ಟೆ, ಕುಸ್ತಿದ್ದವನು ಮಲ್ಕೊಂಡೇ ಬಿಟ್ಟೆ. ಒಂದು ಹಣ ಮಾಡ್ಬೇಕು, ಒಂದು ಆಸ್ತಿ ಮಾಡ್ಬೇಕು, ಒಂದು ಒಡವೆ ಮಾಡ್ಬೇಕು, ಇದ್ಯಾವ್ದು ನಿನ್ ತಲೆಯಲ್ಲಿಲ್ಲ ಮೇಷ್ಟ್ರೆ. ಸಿಂಗಲ್ ಆಗಿ ಕಂಗಲ್ ಆಗಿದ್ದೆ, ನಿನ್ನ ಮನಸ್ಸಿಗೆ ಮಿಂಗಲ್ ಆಗಕ್ ಒಂದು ಹುಡುಗಿ ಬೇಕಾಗಿತ್ತು. ಹಂಗಂತ ಹೇಳಿ 3 ತೊಲಿ ಬಂಗಾರ, 3 ತೊಲಿ ಬೆಳ್ಳಿ, 3 ತುಂಡು ಕಬ್ಬಣ. ಬಂಗಾರ ಅಂದ್ರೆ ಬಂಗಾರ ಅಲ್ಲ, ಬೆಳ್ಳಿ ಅಂದ್ರೆ ಬೆಳ್ಳಲ್ಲ, ಕಬ್ಬಣ ಅಂದ್ರೆ ಕಬ್ಬಣ ಅಲ್ಲ. ಹಿಂಗ್ ಹೇಳಿ 3 ಬೆಳ್ಳುಳ್ಳಿ, 3 ಅರ್ಶಿನ ಕೊಂಬು, 3 ಇಡ್ಲಿ ತರ ಕೇಳನ್ ಹೋದಿಲ್ಲವ.
ಸೇಮ್ ಟು ಸೇಮ್ ಹಿಂಗ ಹೇಳ್ಯಾನ. ಮತ್ತ ಅವನ್ ಮಗಳ ನೀನ?
ಛೀ, ನಾವನ್ ಮಗಳಲ್ಲ. ಹಿಂಗ್ ಹೇಳಿ ಎಲ್ಲ ಊರ್ ಮಂದಿಗೆ ಮೂರ್ ಮೂರ್ ಅಂತರ ಕಟ್ಸಾನವ. 2 ನಿಂಬೆಹಣ್ಣು, ಒಂದ್ ಮೆಣಸಿನ್ಕಾಯಿ. ಅವ್ನ್ ಹೆಂಡತಿ ಅವ್ನ್ ಬಿಟ್ಟು ಓಡ್ ಹೋಗ್ಯಾಳ, ಅದಕ್ಕ ಹುಚ್ಚ ಹಿಡ್ದತ್ತ ಅವಂಗ. ಹಿಂಗೆಲ್ಲ ಮಾಡ್ತಾನವ.
ಆದ್ರೂ ಆ ವ್ಯಕ್ತಿ ಹೇಳೋದು ನಿಜ ಅನಸ್ತತ್ ನನಗ.
ಯಾಕ್ರೀ ಮೇಷ್ಟ್ರ, ನಮ್ಮ್ಯಾಲ್ ನಂಬಿಕೆನೇ ಇಲ್ಲ ನಿಮಗ? ಹ್ಮ್ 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 ಯಾಕೋ ಮೇಷ್ಟ್ರ ದೃಷ್ಟಿಕೋನ ಬದ್ಲಾಗೈತ್ ಅನ್ಸಾತೈತಿ. ಸಿಟಿ ಮೇಷ್ಟ್ರ ಹಳ್ಳಿಗ್ ಬಂದ ಬದ್ಲಾಗ್ಯಾರ ಅನ್ಸಾತೈತಿ.
ಹಂಗೇನಿಲ್ರಿ.
ಹುಷಾರಿ ಮೇಷ್ಟ್ರ, ನಮ್ಮೂರ್ ಹುಡ್ಗ್ಯಾರ ಮೊದ್ಲ ಸರಿ ಇಲ್ಲ. ಸೈಲೆಂಟ್ ಆಗಿರೋ ಹುಡುಗರು ನೋಡಿದ್ರ ಕಚ್ಚಿ ತಿಂದ ಬಿಡ್ತಾರ.
ಹ್ಞೂ ರೀ.
ಕಚ್ಚಿ ಕಚ್ಚಿ ನಿನ್ನ ತಿನ್ನಲ್ಲ.
ಮೆಂಬರ್ ಮಕ್ಕಂಡಾರೇನ್ರಿ?
ಮೆಂಬರೇ ಮೆಂಬರೇ ಮೆಂಬರೇ.
ಮೇಷ್ಟ್ರ ಹೆಂಗೈತಿ ನಮ್ಮ ಮೆಂಬರ್ ಹವಾ?
ಏನ್ ಲೇ ಪಿಣಿಕೆ, ಮಾಸ್ತರ್ ಕರ್ಕೊಂಬಂದೇನ?
ಬಂದಾರ ನೋಡ್ರಿ ಮೆಂಬರ.
ಹಾ ಹಾ, ಹೋಗಿ ಎಮ್ಮೆ ಮೈ ತೊಳಿ ಹೋಗ್ರಿ.
What buffalo washing? Shit member, what saying? ನಾ ಹೇಳಿ ಏನೋ ಸ್ಪೆಷಲ್ ಅಂತ ಕರ್ಕೊಂಬಂದ್ರ ನನ್ನ ಸಂಡೇ ಸ್ಪೆಷಲ್ ಅಂತ ಹೇಳಿ.
ಹೇಳಲಿ ಅವ್ರಿಗೆ.
ಮೇಷ್ಟ್ರ, ನಮ್ ಕಡೆ ಸಂಡೇ ಸ್ಪೆಷಲ್ ಅಂದ್ರ ಎಮ್ಮಿ ಮೈ ತೊಳೆದ.
ಮೇಷ್ಟ್ರನ್ನ ಎಮ್ಮಿ ಮೈ ತೊಳ್ಯಾಕ ಕರ್ಕೊಂಬಂದಿರಿ?
ಮತ್ತ ಮನ್ಯಾಗಿದ್ದರ ಏನ್ ಮಾಡ್ತಿ? ಇವತ್ತ ಹೆಂಗಿದ್ರನು ಆಳ ಬಂದಿಲ್ಲ, ಹೋಗಿ ಎಮ್ಮೆ ಮೈ ತೊಳಿ ಹೋಗ್ರಿ. ಐತಾರ ಐತಿ, ಪಗಾರ ಕೊಟ್ಟು ಕಳಿಸ್ತಾನೆ ಅಂತ. ಮನಿ ಖಾಲಿ ಬೆಳೆದಿದ್ದು ಬಿಲ್ ಆಗಿಲ್ಲ ನೋಡ್ಲೆ, ಫೋನ್ ಹಚ್ಚಲಿ ಅವಂಗ.
ರಾತ್ರಿ ಮೆಂಬರ ಬರ್ರಿ ಮೇಷ್ಟ್ರ, ಹೋಗೋಣ ಬರ್ರಿ.
ನಾ ಎಮ್ಮಿ ಮೈ ತೊಳೆದ? ಶಿಟ್.
ತಡಿ ಕುಂದ್ರಿಲ್ಲ, ಸ್ವಲ್ಪ ಕೆಲಸ ಐತಿ.
ಏನ್ ಹೇಳ್ರಿ?
ಮಾಸ್ತರ, ನನಗೊಬ್ಬಕಿ ತಂಗಿ ಅದಾಳ, ಆಕಿ SSLC ಪಾಸ ಆಗಿಲ್ಲ. ನಾಳೆ ಏನಾರ ಕನ್ಯೆ ನೋಡಾಕ್ ಬಂದ್ರ SSLC pass ಆಗ್ಯಾರಲ್ಲ ಅಂತ ಕೇಳ್ತಾರ. ನಮ್ದು ಮೆಂಬರ್ ತಂಗಿ ಆಗಿ SSLCನ ಪಾಸ್ ಆಗಿಲ್ಲ ನೋಡೋಕಿ ಅಂತ ಅಂದ್ರ ತೊಂದ್ರೆ ಆಕತಿ.
ಹೌದ್ರಿ,
ಆಕಿನ SSLC pass ಮಾಡೋ ಜವಾಬ್ದಾರಿ ಮಾತ್ರ ನಿಮ್ದ.
ಇಂಥ ಕೆಲಸ ಹೇಳ್ರಿ ಮೆಂಬರ್, ನಾ ಮಾಡ್ತೇನೆ. ಯಾಕಂದ್ರೆ ನಾನು ಗುರು ಅದನಿ, ವಿದ್ಯಾರ್ಥಿಗೆ ವಿದ್ಯಾದಾನ ಮಾಡೋದು ಕರ್ತವ್ಯ ಐತಿ ನಂದು. ಹೇಳ್ರಿ, ಆ ಪಾಪು ಎಲ್ಲೈತ್ರಿ? SLC ಹುಡುಗಿ ಪಾಪು ಎಲ್ಲಿದೀವಾ? ಹೊರಗ್ ಬಾ.
ಪಾಪು ಅಲ್ಲಿಲ್ಲ ಕೇಳಿಲ್ಲ ಮಾಸ್ತರ, ಆಕಿ ನನ್ನ ಪ್ರಾಣದಾಳ. ನನ್ನ ಪ್ರಾಣಕ್ಕೆ ಒಂದೇ ಒಂದ ಏಟು ಬಿದ್ರನ ನಿನ್ನ ಪ್ರಾಣ ಎಗರ್ಸಿ ಬಿಡ್ತೇನೆ ಮಗನ.
ಇಲ್ರಿ, ಈಗೆಲ್ಲೈತ್ರಿ ನಿಮ್ ಪ್ರಾಣ?
ಅಲ್ಲಿ ಬರಾಕತ್ತಾಳ್ ನೋಡಲೇ.
ಈಕಿನ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ. Thank you.